ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ kurti ಡಿಪಾರ್ಟ್ಮೆಂಟ್ ಇಲ್ಲಿ ಯಾವ ತರ ಕಲೆಕ್ಷನ್ ಅವೆ, ಯಾವ ತರ ಕಸ್ಟಮರ್ ಬರ್ತಾರ, ಯಾವ ತರ ಪ್ಯಾಕಿಂಗ್ ಆಗುತ್ತೆ, ಯಾವ ತರ ಗೋಡನ್ ಅವೆ, ಸ್ಟಾಕ್ ಯಾವ ತರ ಅವೆ, ಇದು ಎಲ್ಲ ಫುಲ್ ಡೀಟೇಲ್ ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ. ಸೆಲೆಕ್ಷನ್ ಆಗದ ಅಂಡ್ ಡೈರೆಕ್ಟ್ ಪಾರ್ಸಲ್ ಅನ್ನೋದು ಡಿಸ್ಪ್ಲೇ ಆಗುತ್ತೆ. ಅನಿಲ್ ಕುಮಾರ್ ಕೇರಳ ನಿಂಚಲ್ಲಿ. ಅಂಡ್ ಇಲ್ಲಿ ನೋಡ್ತೀರಾ ಅಂದ್ರೆ two lakh sixty seven thousand five hundred ninety seven ಈ ತರ. ಇದು ಓನ್ಲಿ ನಿಮಗೆ ಸ್ಯಾಂಪಲ್ ತೋರಿಸ್ತೀನಿ. ಫ್ಯಾನ್ಸಿ ಡಿಸೈನ್ ಅಲ್ಲಿ ಈ ತರ ನಿಮಗೆ ಟೋಟಲ್ ಹ್ಯಾಂಡ್ ವರ್ಕ್ ಅಲ್ಲಿ ಫ್ಯಾನ್ಸಿ ಡಿಸೈನ್ ನೋಡ್ತೀರಾ ಅಂದ್ರೆ. ಎಲ್ಲರಿಗೂ ನಮಸ್ಕಾರ, welcome back to Aruna Textile Factory out ಅಲ್ಲಿ ನಿಮಗೆ ನಾನು ಮನಸ್ಫೂರ್ತಿಯ ಸ್ವಾಗತ ಕೇಸ್ಕೊಂತೀನಿ. ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ kurti ಡಿಪಾರ್ಟ್ಮೆಂಟ್ ಇಲ್ಲಿ ಯಾವ ತರ ಕಲೆಕ್ಷನ್ ಅವೆ, ಯಾವ ತರ ಕಸ್ಟಮರ್ ಬರ್ತಾರ, ಯಾವ ತರ ಪ್ಯಾಕಿಂಗ್ ಆಗುತ್ತೆ, ಯಾವ ತರ ಗೋಡನ್ ಅವೆ, ಸ್ಟಾಕ್ ಯಾವ ತರ ಅವೆ, ಇದು ಎಲ್ಲ ಫುಲ್ ಡೀಟೇಲ್ ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಬೋದು. ಅಂಡ್ ಈ ತರ ನಿಮಗೆ ಕಲೆಕ್ಷನ್ ಬೇಕಾದ್ರೆ ನಾನು ಸ್ಕ್ರೀನ್ ಅಲ್ಲಿ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಫಸ್ಟ್ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಡಮ್ಮಿಯಲ್ಲಿ fancy fancy collection boutique taste ಈ ತರ ಪ್ಯೂರ್ ಕಾಟನ್ ಮೆಟೀರಿಯಲ್ ಅಲ್ಲಿ ನಿಮ್ಗೆ ಜೈಪುರ್ ಹೋಗೋಕೆ ಏನೂ ಅವಸರ ಇಲ್ಲ. ಓನ್ಲಿ ಸೂರತ್ gujrat ಗೆ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ, ಫ್ಯಾಕ್ಟ್ರಿ ರೇಟ್ ಅಲ್ಲಿ ಇವೆಲ್ಲ ಕಲೆಕ್ಷನ್ ಸಿಗ್ತೇವ. ನಾನು ಫ್ಯಾಕ್ಟ್ರಿ ವಿಡಿಯೋ ಅಲ್ಲಿ ಮಾಡಿನಿ, ಯೂಟ್ಯೂಬ್ ಚೆಕ್ ಮಾಡ್ಬೋದು. ಪಕ್ಕಿಗೆ ನಮ್ಮ ಫ್ಯಾಕ್ಟ್ರಿ ಐತೆ. ಈ ತರ ನಿಮ್ಗೆ ಲೈವ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತೀರಾ. ಅಲ್ಲಿ ನೋಡ್ತೀರಾ ಅಂದ್ರೆ ಇದು ಎಂಟ್ರಿ ಗೇಟ್ ಐತೆ. ಈ ತರ fancy fancy collection hand work ಈ ತರ ನಿಮ್ಗೆ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಸಾರೀಸ್ ಗೋಡನ್ ಅಲ್ಲಿ ನಮ್ದಲ್ಲಿ ಅವೈಲೇಬಲ್ ಐತೆ. ಇಲ್ಲಿ ನೋಡ್ತೀರಾ ಅಂದ್ರೆ ಇಲ್ಲಿ ಕಸ್ಟಮರ್ದು ಎಲ್ಲ ನಿಮಗೆ ಸೆಲೆಕ್ಷನ್ ಆಗದ ಅಂಡ್ ಡೈರೆಕ್ಟ್ ಪಾರ್ಸಲ್ ಅನ್ನೋದು ಡಿಸ್ಪ್ಲೇ ಆಗುತ್ತೆ. ಅಂಡ್ ಈ ತರ ನಿಮಗೆ ಇನ್ನೊಂದು ತೋರಿಸಿಲ್ಲ ಅಲ್ಲ, ಈ ತರ ನೋಡಿ ಇಲ್ಲಿ ಎಲ್ಲ ನಿಮಗೆ ಕಸ್ಟಮರ್ ಡಿಸ್ಪ್ಲೇ ಮಾಡ್ತೀರಾ. ಇದೆಲ್ಲ ಬಂದ ನಿಮಗೆ ಕಸ್ಟಮರ್ ಬಿಲ್ ಅನಿಲ್ ಕುಮಾರ್ ಕೇರಳ ನಿಂಚಲ್ಲಿ. ಅಂಡ್ ಇಲ್ಲಿ ನೋಡ್ತೀರಾ ಅಂದ್ರೆ two lakh sixty seven thousand five hundred ninety seven ಈ ತರ ಕಸ್ಟಮರ್ ಕಸ್ಟಮರ್ ಆರ್ಡರ್ ಪ್ಲೇಸ್ ಮಾಡ್ತೀರಾ. ಇಲ್ಲಿ ನೋಡ್ತೀರಾ ಅಂದ್ರೆ ಕಸ್ಟಮರ್ ಆನ್ಲೈನ್ ಪರ್ಚೇಸ್ ಅಲ್ಲಿ ಬಿಲ್ ಆಗುತ್ತೆ. ಇಲ್ಲಿ ನೋಡ್ತೀರಾ ಅಂದ್ರೆ ಡೈರಿ ಇವರು ವಿಡಿಯೋ ಕಾಲಿಂಗ್ ಮಾಡೋ ಇವೆಲ್ಲ ಸೆಲೆಕ್ಷನ್ ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಲೆಕ್ಷನ್ ಇವೆಲ್ಲ ಸೆಲೆಕ್ಷನ್ ಆಗುತ್ತೆ. ಅಂಡ್ ಇಲ್ಲಿ ನೋಡ್ತೀರಾ ಅಂದ್ರೆ ಇದು ಓನ್ಲಿ ಸ್ಯಾಂಪಲ್ ಕೌಂಟರ್ ಐತೆ. ಇಲ್ಲಿ ನಿಮ್ಗೆ ಟೆನ್ ತೌಸಂಡ್ ಪ್ಲಸ್ ಸ್ಯಾಂಪಲ್ ಅವೆ. ಓನ್ಲಿ ತ್ರೀ ಪೀಸ್ ಅಲ್ಲ, single kurti, two piece, three piece, co-ord set variety, fancy sharara gharara, Indo western ಈ ತರ ಟೋಟಲ್ ವೆರೈಟಿ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದೆ ನಿಮ್ಗೆ. ಸೂರತ್ gujrat ಗೆ ಒಂದು ಬಾರಿ ಲೈವ್ ಅಲ್ಲಿ ವಿಸಿಟ್ ಮಾಡ್ತಾ ಇವೆಲ್ಲ ಕಸ್ಟಮರ್ ಸೆಲೆಕ್ಷನ್. ಇಲ್ಲಿ ಬಿ ನಿಮ್ಗೆ ಈ ತರ ನೋಡಿ, ಇದು ಓನ್ಲಿ ನಿಮ್ಗೆ ಸ್ಯಾಂಪಲ್ ತೋರಿಸ್ತೀನಿ. ಫ್ಯಾನ್ಸಿ ಡಿಸೈನ್ ಅಲ್ಲಿ ಈ ತರ ನಿಮ್ಗೆ ಟೋಟಲ್ ಹ್ಯಾಂಡ್ ವರ್ಕ್ ಅಲ್ಲಿ ಫ್ಯಾನ್ಸಿ ಡಿಸೈನ್ ನೋಡ್ತೀರಾ ಅಂದ್ರೆ ಕ್ವಾಲಿಟಿ ವೈಸ್ ನೋಡ್ತೀರಾ ಅಂದ್ರೆ ಕ್ವಾಲಿಟಿ the best quality, ನಾನು ಫುಲ್ ಗ್ಯಾರಂಟಿ ಕೇಳ್ತೀನಿ. ಇಲ್ಲಿ ನಿಮ್ಗೆ ಮೆಟೀರಿಯಲ್ ಫ್ಯಾಬ್ರಿಕ್ ಎಲ್ಲ ಫುಲ್ ಗ್ಯಾರಂಟಿ ಕೇಳ್ತೀನಿ. ಈ ತರ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಆಗುತ್ತೆ. ಹ್ಯಾಂಡ್ ಡೈರೆಕ್ಟ್ ಇಲ್ಲಿ ನೋಡ್ತೀರಾ ಅಂದ್ರೆ ಈ ತರ ನೋಡಿ, ಇಲ್ಲಿ ಬಿ ಕಸ್ಟಮರ್ ಕಂಟಿನ್ಯೂ ರಸ್ ಐತೆ. ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಐತೆ, ಹೈನ ಕಸ್ಟಮರ್ ರಸ್ ಐತೆ. ಓನ್ಲಿ ಸ್ಯಾಂಪಲ್ ತೋರಿಸ್ತೀನಿ. ಈ ತರ ನಿಮಗೆ ಡಿಸೈನ್ ಬುಟಿಕ್ ಟೇಸ್ಟ್ ಬೇಕಾದ್ರೆ ಈ ತರ ತ್ರೀ ಪೀಸ್ ಕಲೆಕ್ಷನ್ ಅಂತ ಅವೈಲೇಬಲ್ ಐತೆ. ಓನ್ಲಿ ಇದಕ್ಕೆ ನಿಮಗೆ ಸಿಕ್ಸ್ಟಿ ಫೈವ್ ರುಪೀಸ್ ಸಿಂಗಲ್ kurti ಸ್ಟಾರ್ಟಿಂಗ್ ಐತೆ. ಒನ್ ಏಯ್ಟಿ ಫೈವ್ ರುಪೀಸ್ ನಿಮಗೆ ಟೂ ಪೀಸ್ ಸ್ಟಾರ್ಟಿಂಗ್ ಐತೆ. ಈ ತರ ನಿಮಗೆ ಜೀನ್ಸ್ ಫ್ರಾಕ್ ಟೈಪ್ ಅಲ್ಲಿ ನಿಮಗೆ ಕಲೆಕ್ಷನ್ ಬೇಕಾದ್ರೆ ಈ ತರ ಡಿಸೈನ್ ಬುಟಿಕ್ ಟೇಸ್ಟ್ ಕಲೆಕ್ಷನ್ ಅಂತಲೇ ಅವೈಲೇಬಲ್ ಐತೆ. ಹೌದು ಫ್ರೆಂಡ್ಸ್, ಯಾವ್ದು ನಿಮಗೆ ಹ್ಯಾಂಡ್ ಹೊಸ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡಿದ್ರೆ minimum order twenty five thousand ಇರ್ತದ. ಇವೆಲ್ಲ ನೋಡ್ತೀರಾ ಅಂದ್ರೆ ಈ ತರ ನೋಡಿ, ಕಾರ್ಡ್ ಸೆಟ್ ವೆರೈಟಿ ನಾನು ಕೇಳ್ತೀನಲ್ಲ, ಕಾರ್ಡ್ ಸೆಟ್ ವೆರೈಟಿ ಈ ತರ ನಿಮಗೆ ಬುಟಿಕ್ ಟೇಸ್ಟ್ ಕಲೆಕ್ಷನ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಜಿಮ್ಮಿಚು ಫ್ಯಾಬ್ರಿಕ್ ಅಲ್ಲಿ ಈ ತರ ನಿಮಗೆ total fancy designer and total hand work ಐತೆ. ಎಲ್ಲಾದ್ರೂ ನಿಮಗೆ ರೇಟ್ ಟ್ಯಾಕ್ಸ್ ಸಿಸ್ಟಮ್ ಕಂಪಲ್ಸರಿ ಇರುತ್ತೆ. ಅಂಡ್ ಈ ತರ ನೋಡಿ ಫ್ರಾಕ್ ಟೈಪ್ ಅಲ್ಲಿ ನಿಮ್ಗೆ ಈ ತರ ಕಲೆಕ್ಷನ್ ಬೇಕಾದ್ರೆ ಈ ತರ ನೋಡಿ ಅನಾರ್ಕಲಿ ಪ್ಯಾಟರ್ನ್ ಅಲ್ಲಿ ತ್ರೀ ಪೀಸ್ ಪ್ಯೂರ್ ಮಲ್ ಕಾಟನ್ ಐತೆ, ಪ್ಯೂರ್ ಫುಲ್ ಗ್ಯಾರಂಟಿ ಕೇಳ್ತೀನಿ. ಈ ತರ ನಿಮಗೆ ಫ್ಯಾನ್ಸಿ ಡಿಸೈನ್ ಬುಟಿಕ್ ಟೇಸ್ಟ್ ಎಲ್ಲ ಎಲ್ಲದೂ ನಮ್ ತಲೆ ಸಿಕ್ಕುತ್ತೆ. ಇಲ್ಲಿ ನೋಡ್ತೀರಾ ಅಂದ್ರೆ ಕಸ್ಟಮರ್ ನೋಡ್ತೀರಾ ಅಲ್ಲಿ ಡೈರೆಕ್ಟ್ ನಿಮಗೆ ಲೈವ್ ಅಲ್ಲಿ ಅವ್ರು ಯಾವ್ದು ಸೆಲೆಕ್ಷನ್ ಮಾಡಿದ್ರು ಅವ್ರದ್ದು ಅನ್ನೋದು ಪಾರ್ಸಲ್ ಅನ್ನೋದು ಓದ್ತಿದಾವ. ನಿಮ್ಗೆ ಬ್ಯಾಂಗ್ಳೂರ್, ಚಿಕ್ಕಪೇಟೆ, ಇಲ್ಲಿ ಗುಲ್ಬರ್ಗ್, ಟೋಟಲ್ ನಿಮ್ಗೆ ಆಲ್ ಓವರ್ ಇಂಡಿಯಾ, ನಮ್ ಕೇರಳ, ತೆಲುಗು, ಆಂಧ್ರ ಪ್ರದೇಶ್, ಇಲ್ಲಿಗೆ ತೆಲಂಗಾಣ, ಟೋಟಲ್ ಎಲ್ಲಾದ್ರೂ ನಿಮ್ಗೆ ಪಾರ್ಸಲ್ ಅನ್ನೋದು ಡಿಸ್ಪ್ಯಾಚ್ ಆಗ್ತಿದೆ. ಇದಲ್ಲೂ ಇಲ್ಲಿ ನಿಮ್ಗೆ ಒಂದು ಬಾರಿ ಇಲ್ಲಿ ಲೈವ್ ಅಲ್ಲಿ ಪರ್ಚೇಸ್ ಮಾಡಿ, minimum order twenty five thousand ಇರುತ್ತೆ. ಅಂಡ್ ಡೈರೆಕ್ಟ್ ಈ ತರ ನಿಮ್ಗೆ ಈ ತರ ನೋಡಿ ಇಲ್ಲಿ ಡೈರೆಕ್ಟ್ ನಿಮಗೆ ಗೋಡನ್ ತಕೊಂಡ್ ಬಂದೀನಿ. ಗೋಡನ್ ಅಲ್ಲಿ ಕಸ್ಟಮರ್ ಯಾವ್ದಾದ್ರು ಸೆಲೆಕ್ಷನ್ ಮಾಡೋದು ಅದ್ರ ಡೈರೆಕ್ಟ್ ಅವರು ಪ್ಯಾಕಿಂಗ್ ಮಾಡಿಸ್ತಾರ ಅವ್ರೆ ಕ್ಲಿಯರ್ಗೆ. ಇಲ್ಲಿ ನಿಮ್ಗೆ ಮೋಸ ಅಂತೂ ಏನು ಇಲ್ಲ. ಸೂರತ್ gujratಗೆ ಎಲ್ಲಾದ್ರೂ ಯಾರು ಕೇಳ್ತಾರ ಅಂತ ನಿಮ್ಗೆ ಯಾವ್ದು ಸೆಲೆಕ್ಷನ್ ಮಾಡ್ತಾರೋ ಅವ್ರು ಕೊಡ್ತಿಲ್ಲ, ಇನ್ನೊಂದು ನಿಮ್ಗೆ ಅವ್ರು ಮಾರ್ಚಿ ಇನ್ನೊಂದು ಕೊಡ್ತಾ, ಹಿಂಗೇನೆ ನಿಮ್ಗೆ ಎಲ್ಲಾರು ಕಸ್ಟಮರ್ಗೆ ಮೋಸ ಆಗ್ತದ. కానీ ಇಲ್ಲಿ ನಿಮಗೆ ಡೈರೆಕ್ಟ್ ಕಸ್ಟಮರ್ ಬಂದು ಡೈರೆಕ್ಟ್ ಈ ತರ ನಿಮ್ಗೆ ಗೋಡನ್ ಅಲ್ಲಿ ಅವ್ರ ಸ್ಟಾಕ್ ಅನ್ನೋದು ತೀತಾ ಇರ್ತದೆ. ಇಲ್ಲಿ ನೋಡ್ತೀರಾ ಅಂದ್ರೆ ಇಲ್ಲಿ ಬಿ ನಿಮಗೆ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಪ್ಯೂರ್ ಕಾಟನ್ ಮೆಟೀರಿಯಲ್ ಅಲ್ಲಿ ಯಾವ್ದು ವೆರೈಟಿ ಬೇಕು ಅಂದ್ರೆ ಆ ವೆರೈಟಿ. ಇಂಡಿಯಾದ ಬಿಗ್ಗೆಸ್ಟ್ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕಲೆಕ್ಷನ್ ಸಿಗ್ತದೆ Aruna Textile Hub Surat Gujarat. And ಈ ತರ ಇನ್ನೇ ಕಲೆಕ್ಷನ್ ಬೇಕಾದ್ರೆ ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ.